ಎಸ್ಪಿ ಕಚೇರಿ ಆವರಣದಲ್ಲೇ ಪತ್ನಿಯನ್ನ ಕೊಂದ ಪೊಲೀಸ್. ಹಾಸನ ಎಸ್ಪಿ ಕಚೇರಿ ಮುಂಭಾಗವೇ ದಾರುಣ ಘಟನೆ. ಕೆಲ ದಿನಗಳಿಂದ ಪತಿ ಪತ್ನಿ ನಡುವೆ ಕೌಟುಂಬಿಕ ಜಗಳ. ಈ ಕುರಿತು ಕಂಪ್ಲೇಂಟ್ ಕೊಡಲು ಎಸ್ಪಿ ಕಚೇರಿಗೆ ಬಂದ ಮಮತಾ. ಪತ್ನಿ ಬಂದಿದ್ರಿಂದ ಕುಪಿತಗೊಂಡು ಚಾಕು ಇರಿದ ಲೋಕನಾಥ್. ಹಾಸನ ನಗರ ಠಾಣೆಯ ಕಾನ್ಸ್ಟೇಬಲ್ ಆಗಿರೋ ಲೋಕನಾಥ್ ಮಮತಾರನ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಿದ್ರೂ ಚಿಕಿತ್ಸೆ ಫಲಕಾರಿಯಾಗದೆ ಸಾವು. ಪರಾರಿಯಾಗ್ತಿದ್ದ ಲೋಕನಾಥ್ನನ್ನ ವಶಕ್ಕೆ ಪಡೆದ ಪೊಲೀಸರು. ಈ ಫೋಟೋ ನೋಡಿ, ಎಷ್ಟು ಮುದ್ದಾಗಿದೆ ಈ ಜೋಡಿ. ಕೊಲೆ ಮಾಡೋಕೆ ಮನಸ್ಸಾದ್ರೂ ಹೇಗ್ ಬಂತು ಈ ಪೊಲೀಸಪ್ಪನ್ಗೆ? ಕೂತ್ಕೊಂಡು ಮಾತಾಡಿ ಬಗೆಹರಿಸಿಕೊಳ್ಳೋ ಕೌಟುಂಬಿಕ ಸಮಸ್ಯೆಯನ್ನ ಕೊಲೆ ಮಾಡೋ ಮೂಲಕ ಅಂತ್ಯ ಕಾಣಿಸಿದ್ದಾರೆ ಲೋಕನಾಥ್. ಕಾನೂನು ಪಾಲನೆ ಮಾಡುವ, ಸಮಾಜಕ್ಕೆ ಬುದ್ಧಿ ಹೇಳುವ ಪೊಲೀಸ್ ಅಧಿಕಾರಿಯೇ ತನ್ನ ಪತ್ನಿಯನ್ನ ಹಾಡ ಹಗಲೇ ಕೊಲೆ ಮಾಡಿರುವ ಘಟನೆ ನಡೆದಿರುವಂಥದ್ದು. ಹಾಸನದ ಎಸ್ಪಿ ಕಚೇರಿ ಆವರಣದಲ್ಲೇ ಹಾಡ ಹಗಲೇ ತನ್ನ ಹೆಂಡತಿಯನ್ನ ಕೊಲೆ ಮಾಡಿದ್ದಾರೆ ಪೊಲೀಸ್ ಕಾನ್ಸ್ಟೇಬಲ್ ಲೋಕನಾಥ್. ಪ್ರತಿ ಮನೆಯಲ್ಲಿರುವ ಹಾಗೆ ಇವರ ಮನೆಯಲ್ಲೂ ಪತಿ ಪತ್ನಿ ಮಧ್ಯೆ ಮನಸ್ತಾಪ ಇತ್ತು, ಕೌಟುಂಬಿಕ ಜಗಳ ನಡೀತಾನೆ ಇತ್ತು. ಇಷ್ಟು ದಿನ ಮನೆಯೊಳಗಡೆ ನಾಲ್ಕು ಗೋಡೆ ಮಧ್ಯೆ ಇವರ ಜಗಳ ನಡೀತಾ ಇತ್ತು. ಇದರಿಂದ ಬೇಸತ್ತ ಲೋಕನಾಥ್ ಪತ್ನಿ ಮಮತಾ ಇವತ್ತು ಎಸ್ ಪಿ ಕಚೇರಿಗೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ರು. ಎಸ್ ಪಿ ಕಚೇರಿಗೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ಯಾ, ನನ್ನ ವಿರುದ್ಧ ದೂರು ದಾಖಲಿಸ್ತೀಯಾ ಅಂತ ಕೋಪಗೊಂಡ ಲೋಕನಾಥ್ ಎಸ್ ಪಿ ಕಚೇರಿ ಆವರಣದಲ್ಲೇ ತನ್ನ ಹೆಂಡತಿ ಮಮತಾರಿಗೆ ಚಾಕುವಿನಿಂದ ಹೊಟ್ಟೆಗೆ ಇರಿದಿದ್ದಾರೆ. ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇರಬಹುದು ಯಾವ ರೀತಿ ತನ್ನ ಪತ್ನಿ ಮೇಲೆ ಸಿಟ್ಟನ್ನ ತೀರಿಸಿಕೊಂಡಿದ್ದಾರೆ ಅಂತ. ಮನಸೋ ಇಚ್ಛೆ ಚಾಕುವಿನಿಂದ ಇರಿದಿದ್ದಾರೆ ಅವರ ಪತಿ ಪೊಲೀಸ್ ಕಾನ್ಸ್ಟೇಬಲ್ ಲೋಕನಾಥ್. ಘಟನೆಯ ನಂತರ ತಕ್ಷಣ ಅಲ್ಲೇ ಇದ್ದ ಕರ್ತವ್ಯ ನಿರತ ಪೊಲೀಸರು ಸ್ಟ್ರೆಚರ್ನಲ್ಲಿ ಮಮತಾರನ್ನ ಮಲಗಿಸಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಅವರ ಬಟ್ಟೆ ಎಲ್ಲ ರಕ್ತ ಸಿಕ್ತವಾಗಿರುವ ದೃಶ್ಯಗಳನ್ನ ನೀವೀಗ ನೋಡಬಹುದು. ಬೇಗನೆ ಆ ಮಮತಾರನ್ನ ಹಾಸನದ ಜಿಲ್ಲಾಸ್ಪತ್ರೆಗೆ ದಾಖಲಿಸಿದ್ರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಮಮತಾ ಮೃತಪಟ್ಟಿದ್ದಾರೆ. ತನ್ನ ಪತ್ನಿಯನ್ನ ಚಾಕುವಿನಿಂದ ಇರಿದ ನಂತರ ಕಾನ್ಸ್ಟೇಬಲ್ ಲೋಕನಾಥ್ ಪರಾರಿಯಾಗೋಕೆ ಪ್ರಯತ್ನಿಸಿದ್ರು. ಆದ್ರೆ ತಕ್ಷಣ ಅಲ್ಲೇ ಇದ್ದ ಪೊಲೀಸರು ಅವರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಒಟ್ನಲ್ಲಿ ಕಾನೂನು ಪಾಲನೆ ಮಾಡುವ ಅಧಿಕಾರಿಯೇ ಕಾನೂನಿನ ಭಯವಿಲ್ಲದೆ ತನ್ನ ಪತ್ನಿಯನ್ನ ಹಾಡ ಹಗಲೇ ಕೊಲೆ ಮಾಡಿ ಇದೀಗ ಪೊಲೀಸರ ವಶದಲ್ಲಿದ್ದಾರೆ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ ಒಂದು ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ ಒಂದು ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ.
ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven eight nine two double one seven four zero one.